ಇನ್ನು ಈ ಜೆಡಿಎಸ್ ಮತ್ತು ಕಾಂಗ್ರೆಸ್ನ ಮೈತ್ರಿ ಸರ್ಕಾರ ಇದೆಯಲ್ಲ, ಇದು ರೆಸಾರ್ಟ್ ಸರ್ಕಾರವಾಗಿದೆ. ಈ ಮೈತ್ರಿ ಸರ್ಕಾರ ಅನ್ನೋದು ರೆಸಾರ್ಟ್ ಸರ್ಕಾರವಾಗಿದೆ. ಯಾವುದೇ ರೀತಿಯಾದಂತಹ ಕೆಲಸಗಳಾಗ್ತಾ ಇಲ್ಲ, ಒಂದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಬಿಜೆಪಿ ಶಾಸಕ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟರು. ವಿಧಾನಸೌಧದಲ್ಲಿ ಯಾವುದೇ ರೀತಿಯಾದಂತಹ ಕೆಲಸ ಆಗ್ತಾ ಇಲ್ಲ, ಇಂಥ ಸಂದರ್ಭದಲ್ಲಿ ಹೋಗಿ ರೆಸಾರ್ಟ್ನಲ್ಲಿ ಕೂತಿದ್ದಾರೆ ಮೈತ್ರಿ ಸರ್ಕಾರದ ಕಾಂಗ್ರೆಸ್ ಪಕ್ಷ. ಇನ್ನು ನಾವು 104 ಜನ ಬಿಜೆಪಿಯವರು ಹೋಗಿ ಬರ ಅಧ್ಯಯನವನ್ನ ಮಾಡ್ತೀವಿ, ರೆಸಾರ್ಟ್ನಲ್ಲಿ ಕುಳಿತುಕೊಂಡು ಇವರೇನಾದ್ರೂ ಬರ ಅಧ್ಯಯನ ಮಾಡ್ತಾರಾ ಅನ್ನುವಂಥ ಪ್ರಶ್ನೆಯನ್ನ ಬಸವರಾಜ ಬೊಮ್ಮಾಯಿ ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ಲಜ್ಜೆಗೇಡಿ ಮೈತ್ರಿ ಸರ್ಕಾರ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಹೇಳಿದ್ರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇವರೇನಾದ್ರೂ ಸಾಲಮನ್ನಾ ವಿಚಾರವಾಗಿ ಮಾತನಾಡ್ತಾರಾ ಅಥವಾ ಈ ಬಗ್ಗೆ ಸಾಲಮನ್ನಾ ವಿಚಾರವನ್ನೇ ಯಾಕೆ ಎತ್ತುತ್ತಾ ಇಲ್ಲ ಈಗ ಸರ್ಕಾರ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಬಸವರಾಜ ಬೊಮ್ಮಾಯಿ ಕೇಳಿದ್ದಾರೆ.
JDS Congress ಸಮ್ಮಿಶ್ರ ಸರ್ಕಾರ ಇದೊಂದು ರಿಸಾರ್ಟ್ ಸರ್ಕಾರ ಆಗಿದೆ. ಎಂಟೈರ್ ಮಂತ್ರಿ ಮಂಡಳ ಇವತ್ತು ರಿಸಾರ್ಟಲ್ಲಿ ಕೂತಿದೆ. ಯಾವುದೇ ರೀತಿಯ ಕೆಲಸ ಕಾರ್ಯಗಳು ವಿಧಾನಸಭೆಯಲ್ಲಿ ಆಗ್ತಾ ಇಲ್ಲ. ನಾವು ನಮ್ಮ ಶಾಸಕರ ಈ ಅಧಿಕಾರ ದುರುಪಯೋಗ ಮಾಡಿಕೊಂಡು ಏನು ಅವ್ರು ನಮ್ಮ ಶಾಸಕರು ಬೆನ್ನು ಹತ್ತಿದ್ರು, ಅದರ ಆಧಾರದ ಮೇಲೆ 2 ದಿವಸ ಇದ್ದಿದ್ದಕ್ಕೆ ಸಿದ್ದರಾಮಯ್ಯ ಅವರು ಕುಮಾರಸ್ವಾಮಿ ಅವರು ಟೀಕೆ ಮಾಡಿದ್ದೇ ಮಾಡಿದ್ದು. ಈಗೇನು ಹೇಳ್ತಾರೆ, ರಿಸಾರ್ಟ್ನಲ್ಲಿ ಕೂತ್ಕೊಂಡು ಮೀಟಿಂಗ್ಗಳು ಮಾಡ್ತಾರೆ. ಈಗ ರಿಸಾರ್ಟ್ನಿಂದ ಬರ ಅಧ್ಯಯನ ಮಾಡ್ತಾರೆ ಇವರು, ರಿಸಾರ್ಟ್ನಲ್ಲಿ ಬರ ಅಧ್ಯಯನ ಮಾಡ್ತಾರೆ ಇವರು. ಈ ರಿಸಾರ್ಟ್ ರಾಜಕಾರಣ ಪ್ರಾರಂಭ ಆಗಿರೋದೇ ಕಾಂಗ್ರೆಸ್ನಿಂದ ಈ ರಾಜ್ಯದಲ್ಲಿ. ದೇಶ್ಮುಖ್ ಅವರ ಸರ್ಕಾರವನ್ನು ಉಳಿಸಲು DKShivakumar ನೇತೃತ್ವದಲ್ಲಿ ಪ್ರಾರಂಭ ಆದಂಥ ಈ ರಿಸಾರ್ಟ್ ರಾಜಕಾರಣ ಇವತ್ತು ಸರ್ಕಾರವೇ ರಿಸಾರ್ಟ್ನಲ್ಲಿ ಸರ್ಕಾರ ನಡೆಸುವ ಮಟ್ಟಕ್ಕೆ, ತಳಮಟ್ಟಕ್ಕೆ ಇವತ್ತು ಈ ಲಜ್ಜೆಗೇಡೆ ಈ ಕಾಂಗ್ರೆಸ್ JDS ಸರ್ಕಾರ ಇವತ್ತು ಇಳಿದಿದೆ ಅನ್ನೋದನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಬರಗಾಲದ ಬಗ್ಗೆ ವಿಧಾನಸಭೆಯಲ್ಲಿ ಭಾಳಷ್ಟು ಮಾತನಾಡಿದಂಥ ಸರ್ಕಾರ ಯಾವುದೇ ರೀತಿಯ ಬರಗಾಲವನ್ನು ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಬರಗಾಲವನ್ನು ನಾವು ಹೋಗಲಾಡಿಸ್ತೇವೆ ಅನ್ನುವಂಥ ಭ್ರಮೆಯನ್ನು ಜನರಲ್ಲಿ ಹುಟ್ಟಿಸ್ತಾ ಇದ್ದಾರೆ. ಈಗ ಸಾಲ ಮನ್ನಾದ ಬಗ್ಗೆ ಮಾತೇ ಇಲ್ಲ, ರೈತರ ಅಧೋಗತಿಯ ಪರಿಸ್ಥಿತಿ ಬಗ್ಗೆ ಯಾವುದೇ ಚರ್ಚೆ ಇಲ್ಲ. ಆದ್ದರಿಂದ ಇವತ್ತು ನಾವು ವಿರೋಧ ಪಕ್ಷವಾಗಿ 104 ಜನ ಶಾಸಕರು ಗಟ್ಟಿಯಾಗಿ ನಿಂತಿದ್ದೇವೆ. ಆದ್ದರಿಂದ.
ಏನೋ ಬಿಜೆಪಿ ರಾಜ್ಯಾಧ್ಯಕ್ಷ BS Yediyurappa ಅವರ ಸೂಚನೆ ಹಿನ್ನೆಲೆಯಲ್ಲಿ, ರಾಜ್ಯಾಧ್ಯಕ್ಷರು ಕೊಟ್ಟಿರುವಂತಹ ಸೂಚನೆ ಹಿನ್ನೆಲೆಯಲ್ಲಿ ಬಿಜೆಪಿಯ 104 ಜನ ಶಾಸಕರು ಬರ ಅಧ್ಯಯನಕ್ಕೆ ಅಂತ ಹೇಳಿ ತೆರಳುತ್ತಾರೆ. ನಾಳೆಯಿಂದಲೇ ಬಿಜೆಪಿ ಶಾಸಕರಿಂದ ಬರ ಅಧ್ಯಯನ ನಡೆಯುತ್ತೆ. ಬರಪೀಡಿತ ತಾಲೂಕುಗಳು ಯಾವ್ಯಾವ್ದಿದೆಯೋ ಅಲ್ಲಿಗೆ ಹೋಗಿ ಬರ ಅಧ್ಯಯನ ಮಾಡುವಂತ ಕೆಲಸವನ್ನ ಬಿಜೆಪಿ ಶಾಸಕರು ಮಾಡ್ತಾರೆ. ಬರಪೀಡಿತ ತಾಲೂಕುಗಳಿಗೆ ತೆರಳುತ್ತಾರೆ ಬಿಜೆಪಿಯ ಶಾಸಕರು. ಗುರುಗ್ರಾಮದಿಂದ ಯಾರು ವಾಸ್ತವ್ಯವನ್ನು ಹೂಡಿದ್ರೋ ಅವರೆಲ್ಲರೂ ಕೂಡ ವಾಪಸ್ ಬರ್ತಾರೆ. ವಾಪಸ್ ಬರುವಂತಹ ಬಿಜೆಪಿ ಶಾಸಕರು ನೇರವಾಗಿ ತಮ್ಮ ತಮ್ಮ ಕ್ಷೇತ್ರಗಳಿಗೆ ತೆರಳಿ ಯಾವ್ಯಾವ ತಾಲೂಕುಗಳಲ್ಲಿ ಬರ ಇದೆಯೋ ಆ ಎಲ್ಲ ಬರಪೀಡಿತ ತಾಲೂಕುಗಳಿಗೆ ಭೇಟಿಯನ್ನ ಕೊಟ್ಟು ಅಲ್ಲಿ ಒಂದು ರೀತಿಯಾದಂತಹ ಅಧ್ಯಯನವನ್ನು ನಡೆಸೋದಕ್ಕೆ ಬಿಜೆಪಿ ತೀರ್ಮಾನಿಸಿದೆ. ಈ ಕಾರಣಕ್ಕಾಗಿಯೇ 104 ಜನ ಶಾಸಕರು BS Yediyurappa ಅವರ ಸೂಚನೆ ಹಿನ್ನೆಲೆಯಲ್ಲಿ ಬರ ಅಧ್ಯಯನಕ್ಕೆ ಅಂತ ಹೇಳಿ ತೆರಳುತ್ತಾ ಇದ್ದಾರೆ.
ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರ ಒಂದು ಆದೇಶದ ಮೇರೆ ಇದು ನಮ್ಮ ರಾಜ್ಯದಲ್ಲಿರುವಂಥ ಬರಗಾಲ ಇತ್ಯಾದಿ ಸಮಸ್ಯೆಗಳ ಬಗ್ಗೆ ನಾವು ಅಲ್ಲಿ ಭೇಟಿ ಕೊಡೋದಷ್ಟೇ ಅಲ್ಲ, ಅಲ್ಲಿ ಸರ್ಕಾರವನ್ನು ಮಣಿಸಿ ಆ ಜನರಿಗೆ ಪರಿಹಾರ ಕೊಡಲು ಎಲ್ಲ ರೀತಿಯ ಕ್ರಮಗಳನ್ನು ನಾವು ಜರುಗಿಸಲು ಮುಂದಾಗಿದ್ದೇವೆ ಅನ್ನೋದನ್ನು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
ಯಾವಾಗಿನ ಭೇಟಿ ಕೊಡ್ತೀರಾ ಸರ್ ಬರಗಾಲ ಪೀಡಿತ?
ಇವತ್ತು ಮಧ್ಯಾಹ್ನ ಸಾಯಂಕಾಲ ಒಳಗೆ ನಮ್ಮ ಶಾಸಕರೆಲ್ಲರೂ ಬರ್ತಾರೆ. ತತ್ಕ್ಷಣ ನಾಳೆಯಿಂದಲೇ ಆ ಕೆಲಸ ಕಾರ್ಯಗಳನ್ನು ಪ್ರಾರಂಭ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಆ ಕೆಲಸ ಕಾರ್ಯಗಳನ್ನು ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಾವು ಆ ಕೆಲಸವನ್ನು ನಾವು ಮಾಡ್ತೇವೆ.
ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ನಾಳೆಯಿಂದಲೇ ಹೋಗ್ತೀವಿ ನಾವು, ಬರ ಅಧ್ಯಯನವನ್ನ ಮಾಡ್ತೀವಿ ಎನ್ನುವಂಥ ವಿಚಾರವನ್ನ ಬಿಜೆಪಿ ಪ್ರಸ್ತಾಪ ಮಾಡ್ತಾ ಇದೆ. ಎಲ್ಲೋ ಒಂದು ಕಡೆ ಯಾವಾಗ ಟೀಕೆಗಳು ವ್ಯಕ್ತವಾಗ್ತಾ ಇತ್ತು, ಬಿಜೆಪಿ ಶಾಸಕರು ವಾಪಸ್ ಬಂದ್ರು. ವಾಪಸ್ ಬಂದಂತವರೇ ಮತ್ತೊಂದು ಹಂತದ ಮೈಲೇಜ್ ಅನ್ನು ಪಡೆದುಕೊಳ್ಳೋದಕ್ಕೆ ಇಲ್ಲಿ ಮುಂದಾಗ್ತಾ ಇದ್ದಾರೆ. ಸರ್ಕಾರವನ್ನ ಟೀಕೆ ಮಾಡೋದಕ್ಕೂ ಅಥವಾ ಕಟ್ಟಿ ಹಾಕುವಂತ ಕೆಲಸವನ್ನ ಇಲ್ಲಿ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಯಾವ್ಯಾವ ಕ್ಷೇತ್ರಗಳಿಗೆ ಹೋಗುವಂತ ಸಾಧ್ಯತೆ ಇದೆ ಕಿರಣ್?
ಖಂಡಿತವಾಗಿ ಕೂಡ ಆನಂದ್, ಈಗಾಗಲೇ ಕಾಂಗ್ರೆಸ್ ಶಾಸಕರು ಇರುವಂತಹ ರಾಜ್ಯ ಸರ್ಕಾರ ಅಭಿವೃದ್ಧಿಯತ್ತ ಗಮನವನ್ನ ಇಟ್ಟಿಲ್ಲ ಅನ್ನುವಂತಹ ವಿಚಾರವನ್ನೇ ಮುಂದಿಟ್ಟುಕೊಂಡು ಸರ್ಕಾರವನ್ನ ಟೀಕಿಸುವಂತಹ ಒಂದು ಅವಕಾಶವನ್ನ ಈಗ ಬಳಸಿಕೊಳ್ತಾ ಇರುವಂತದ್ದು. ಈ ಕಾರಣಕ್ಕಾಗಿ ಶಾಸಕರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಮತ್ತು ತಮ್ಮ ತಮ್ಮ ಜಿಲ್ಲೆಗಳಲ್ಲಿರುವಂತಹ ಬರಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ಕೊಡಬೇಕನ್ನುವಂತಹ ಫರ್ಮಾನನ್ನ ಯಡಿಯೂರಪ್ಪ ತಮ್ಮ ಶಾಸಕರಿಗೆ ನೀಡಿರುವಂತದ್ದು. ಇಲ್ಲಿ ಬಹುತೇಕ ರಾಜ್ಯದ ಮುಂಗಾರು ಹಂಗಾಮಿನ ಬರಪೀಡಿತ ತಾಲೂಕುಗಳು ಮತ್ತು ಹಿಂಗಾರು ಹಂಗಾಮಿನ ಬರಪೀಡಿತ ತಾಲೂಕುಗಳು ಈಗಾಗಲೇ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಬಹುತೇಕ 100ಕ್ಕೂ ಹೆಚ್ಚು ತಾಲೂಕುಗಳು ಬರಪೀಡಿತವಾಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಇರುವಂತಹ ಹಲವು ಕ್ಷೇತ್ರಗಳು ಬರಪೀಡಿತ ಅನ್ನುವಂಥದ್ದು ಈ ವ್ಯಾಪ್ತಿಗೆ ಬರುತ್ತೆ. ಆ ಕಾರಣಕ್ಕಾಗಿ ಬಹುತೇಕ ಎಲ್ಲಾ ಬಿಜೆಪಿ ಶಾಸಕರ ಕ್ಷೇತ್ರಗಳು ಕೂಡ ಬರಪೀಡಿತ ವ್ಯಾಪ್ತಿಯಲ್ಲಿ ಬರುವಂತಹ ಕಾರಣದಾಗಿ ತಮ್ಮ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಬರ ಪ್ರದೇಶಗಳ ಅಧ್ಯಯನ ಕೂಡ ಮಾಡಬೇಕನ್ನುವಂತ ಸೂಚನೆಯನ್ನು ಕೊಟ್ಟಿರುವಂತದ್ದು. ಈ ಮೂಲಕ ವಿಪಕ್ಷವಾಗಿ ಬಿಜೆಪಿ ಬರಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ಕೊಟ್ಟಿದೆ, ಜನರ ಸಂಕಷ್ಟವನ್ನು ಆಲಿಸಿದೆ. ಆದ್ರೆ ಆಡಳಿತ ಪಕ್ಷದ ಒಂದು ಭಾಗವಾಗಿ ಕಾಂಗ್ರೆಸ್ ಶಾಸಕರು ಇನ್ನೂ ಕೂಡ ರೆಸಾರ್ಟ್ ನಲ್ಲಿ ಉಳಿದಿದ್ದಾರೆ ಅನ್ನುವಂತ ಒಂದು ಟೀಕೆಯನ್ನ ಮಾಡೋದಕ್ಕೆ ಬಿಜೆಪಿಗೆ ಒಂದು ಅವಕಾಶ ಸಿಗುತ್ತೆ. ಆ ಕಾರಣಕ್ಕಾಗಿ ಈಗ ಯಡಿಯೂರಪ್ಪ ಈ ಒಂದು ತಂತ್ರವನ್ನ ಮಾಡಿರುವಂತದ್ದು. ನೇರವಾಗಿ ಗುರುಗ್ರಾಮದಿಂದ ಬರುವಂತಹ ಎಲ್ಲಾ ಶಾಸಕರು ಎಲ್ಲೂ ಕೂಡ ಬೆಂಗಳೂರಿನಲ್ಲಿ ವಾಸ್ತವ್ಯವನ್ನು ಹೂಡದೆ ತಮ್ಮ ತಮ್ಮ ಕ್ಷೇತ್ರಗಳಿಗೆ ತೆರಳಿ ಬರಪೀಡಿತ ಪ್ರದೇಶಗಳಿಗೆ ತೆರಳಬೇಕು, ಜನರ ಸಂಕಷ್ಟವನ್ನು ಆಲಿಸಬೇಕನ್ನುವಂತಹ ಸೂಚನೆಯನ್ನ ಕೊಟ್ಟಿರುವಂತದ್ದು.
ಓಕೆ,
ಆನಂದ್.
ಧನ್ಯವಾದ ಕಿರಣ್ ಮಾಹಿತಿಗಾಗಿ.